ಇವತ್ತು ಅರಣ್ಯ ಇದರಿಂದ ಸಂಪೂರ್ಣ ಆನೆಗಳು ಆ ಭಾಗದಲ್ಲಿ ಸಂಚರಿಸ್ತಾನೆ ಇದೆ, ಮೊದಲಿಂದಲೂ ಸಂಚರಿಸ್ತಾ ಇದೆ. ಇವತ್ತು ಅಲ್ಲಿ ಯಾರಾದ್ರೂ ವಾಸ ಮಾಡೋನು ರಾತ್ರಿ ಹೆದರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್. ಒಬ್ರು ಹೋಗ್ಲಿಕ್ಕೆ ಆಗ್ತಿಲ್ಲ. ಈಗ ಪುನರ್ವಸತಿ ಬಗ್ಗೆ ಈಗಲೇ ಯೋಚನೆ ಮಾಡಿ, ಇನ್ನು ಎಷ್ಟು ಜನ ಅದು ಸಾವನ್ನು ಕಾಯ್ತಾ ಇದ್ದಾರೆ, ಎಷ್ಟು ಜನರ ಪ್ರಾಣ ಹಾನಿ ಆಗ್ಬೇಕಂತ ಯೋಚನೆ ಮಾಡ್ತಾ ಇದ್ದಾರೆ. ಎರಡು ಹೆಣ್ಮಕ್ಳು, ಒಬ್ಳಿಗೆ ಹಾರ್ಟ್ ಪೇಷಂಟ್, ಇನ್ನೊಬ್ಳಿಗೆ PUC ಮಾಡ್ತಾ ಇದ್ದಾಳೆ. ಆ ಮನೆ ಅನ್ನುವಂಥದ್ದು ನನ್ನ ಅಂದಾಜು ದುಸ್ಥಿತಿ ಅನಾದಿ ಕಾಲ ಇದಕ್ಕೆ ಕಣ್ಣಿಲ್ವಾ? ದರ ಫಿಕ್ಸ್ ಮಾಡೋದು 2005ರಲ್ಲಿ, 2025ರಲ್ಲಿ ಅದನ್ನ 40 ಜನರು ಲೀಸ್ಟ್ ಮಾಡಿ ಇನ್ನು ಅವರಿಗೆ ದುಡ್ಡು ಬಂದಾಗ ಕೊಡ್ತಾರೆ. ವ್ಯವಸ್ಥಿತವಾದ ಒಂದು ಈ ರೈತರನ್ನ ಕೊಲೆ ಮಾಡುವಂತ ವ್ಯವಸ್ಥೆ ಕಾಣ್ತಾ ಇದೆ. ಮೊದಲನೇದಾಗಿ ಈ sringeri ಕ್ಷೇತ್ರದಲ್ಲಿ 7 ಜನನೀಗ ಆನೆ ಕೊಲೆ ಮಾಡಿದೆ, ಮರ್ಡರ್ ಮಾಡಿದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ನಾವೆಲ್ಲ ನಮ್ಮ ಕೇರ್ಲೆಸ್ಸು, ಸರ್ಕಾರದ ಕೇರ್ಲೆಸ್ ಕಾಣುತ್ತೆ ಇದರಲ್ಲಿ. ನಾವು ಒಂದು ಮೊದಲು ನಾವು ಆನೆ ತುಳಿತಕ್ಕೊಳಗಾದಾಗಲೇ ಎಚ್ಚೆತ್ಕೊಳ್ಬೇಕಿತ್ತು. ನಾವು ಅದನ್ನು ಬಿಟ್ಟು ನಾವು ಪ್ರತಿ ಸಾರಿ ತುಳಿತಕ್ಕೊಳಗಾದಾಗ ಆನೆ ಸತ್ತವರ ಕುಟುಂಬಕ್ಕೆ ಒಂದು ಪರಿಹಾರ ಕೊಟ್ಕೊಳ್ಳೆ ಸಾಧ್ಯ ಆಗಲ್ಲ. ಈ ಘಟನೆಯಿಂದ ಮಲೆನಾಡಿನಲ್ಲಿ ಜನ ವಾಸಿಸೋದಕ್ಕೆ ಭಯಪಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ಹಾಗೆ ಈಗ ನೀವು ಹೇಳಿದಿರಿ ಕೆರೆಕಟ್ಟೆ. ಕೆರೆಕಟ್ಟೆ ಎನ್ನುವಂಥದ್ದು ಒಂದು ಅಭಯಾರಣ್ಯದಲ್ಲಿ ಬಂದಂಥ ಒಂದು ಜಾಗ. ಪುನರ್ವಸತಿನ ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರ 2005ರಿಂದನೇ ಮಾತಾಡ್ತಾ ಇದೆ. ಅಲ್ಲಿ ಪುನರ್ವಸತಿ ಆಗಿಲ್ಲ. ಪುನರ್ವಸತಿ ಆಗದೆ ಇವತ್ತು ನಿನ್ನೆ ಯಾರು ಸತ್ತಿದ್ದಾನೋ ಹರೀಶ ಮತ್ತು ಉಮೇಶ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದಾರೆ, ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದಾರೆ. ಆ ಸರ್ಕಾರಕ್ಕೆ ಕೇಳ್ಕೊಂಡು ಹೇಗೆ ಕೇಳ್ಕೊಂಡು ನಮ್ಗೆ ಏನಾದರೂ ಕೊಡಿ ನಾವು ಹೋಗ್ಬಿಡ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಅಲ್ಲಿಗ 538 ಫ್ಯಾಮಿಲಿ ಸರ್ಕಾರನ ನನಗೆ ನಮ್ಮನ್ನು ಬಿಡುಗಡೆ ಮಾಡಿಕೊಡಿ ಅನ್ನೋದನ್ನು ಕೇಳಿದೆ. ಅದು 2005ರಿಂದ ಹೇಳಿ ಒಂದು ಥರದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ 2008ರೊಳಗೆ ಸಂಪೂರ್ಣ ಪುನರ್ವಸತಿ ಆಗಬೇಕು ಅವರಿಗೆ ಅಂತ ಹೇಳಿದೆ. ಆದರೆ ಇದುವರೆಗೂ ಆ ಕೆಲಸ ಆಗಿಲ್ಲ. ಆಗದೆ ಅಲ್ಲಿರೋರ್ನ ಅವರಾಗೆ ಸತ್ತೋಗ್ಲಿ ಇಲ್ಲ ಅವರವರಾಗಿ ಹೊರಡೆ ಹೋಗ್ಲಿ ಅಂತ ಸರ್ಕಾರ ಯೋಚನೆ ಮಾಡಿದೆ ಅಂತ ಕಾಣುತ್ತೆ. ಅದು ಯಾವುದೇ ಸರ್ಕಾರ ಆಗಿದ್ರೇನು, ಇದು ಒಂದು ಮಾನವೀಯತೆಯ ದೃಷ್ಟಿನಲ್ಲಿ ಮಾನವರನ್ನ ಕೊಲೆ ಮಾಡುವಂಥ ಕೆಲಸ ನಡೀತಾ ಇದೆ. ಅಲ್ಲಿ ನೀವೇನಾದ್ರು ಹಾದಿಕೆಸೂರವ್ರು ಒಳಗೆ ಹೋದರೆ ಅಥವಾ ವರ್ಣೆ ಅನ್ನೋ ಜಾಗದಲ್ಲಿ ಅಲ್ಲಿ ರಸ್ತೆಗಳೇ ಇವತ್ತಿಲ್ಲ. ರಸ್ತೆಗಳನ್ನು ಮಾಡಲಿಕ್ಕೆ ಏನು ವೈಲ್ಡ್ ಫಾರೆಸ್ಟ್ನವರು ಬಿಡ್ತಾ ಇಲ್ಲ. ಅದು ಬಿಡದೆ ಇವತ್ತು ನಮಗೆ ಭಾಳ ತೊಂದರೆ ಆಗಿದೆ. ಸರ್ಕಾರಕ್ಕೆ ನಾನು ಈಗಲಾದರೂ ಅಪೀಲ್ ಮಾಡ್ತೇನೆ, ಇವತ್ತೇನು ಶಾಸಕರಿದ್ದೀರಿ ಅಥವಾ ಸರ್ಕಾರ ಇದೆ ಅಥವಾ ಅರಣ್ಯ ಸಚಿವರಿದ್ದೀರಿ, ವೈಲ್ಡ್ ಲೈಫ್ನವರಿದ್ದೀರಿ, ನೀವೆಲ್ಲರೂ ಸೇರಿ ಒಂದು ಕೂತ್ಕೊಂಡು ಯೋಚನೆ ಮಾಡಿ. ನೀವು ಅಲ್ಲಿ ಕೊಡುವಂಥ ಇವತ್ತು ಅವ್ರನ್ನ ಪುನರ್ವಸತಿ ಮಾಡೋದು ಅಂದರೆ, ಪುನರ್ವಸತಿಗೆ ಹಿಂದೆ ಒಂದು ಸರಿ ಹೇಳಿದ್ರಿ, ನಾವು 50,000 ರೂಪಾಯಿ ಮನೆ ಕೊಡ್ತೀವಿ, 40,000 ರೂಪಾಯಿ ಮನೆ ಕೊಡ್ತೀವಿ. ಎಲ್ಲಿ ಸಾಧ್ಯ ಇದೆ?
ಇವತ್ತು 2005, 2025ಕ್ಕೆ 20 ವರ್ಷ ಆಯಿತು. 5 ಲಕ್ಷ ರೂಪಾಯಿ ಕೊಡಬೇಕು ಒಬ್ಬ ಹೊರಡೆ ಹೋಗ್ಬೇಕಾದ್ರೆ, ಮನೆ ಕಟ್ಟಬೇಕಾದ್ರೆ. ಅದನ್ನು ಕೊಡಿ ಅಂತ ಸರ್ಕಾರಕ್ಕೆ ನಾನು ಒತ್ತಡ ಮಾಡ್ತೇನೆ. ಇವತ್ತು ಅರಣ್ಯ ಇದರಿಂದ ಸಂಪೂರ್ಣ ಆನೆಗಳು ಆ ಭಾಗದಲ್ಲಿ ಸಂಚರಿಸ್ತಾನೆ ಇದ್ದಾವೆ, ಮೊದಲಿಂದಲೂ ಸಂಚರಿಸ್ತಾ ಇದ್ದಾವೆ. ಇವತ್ತು ಅಲ್ಲಿ ಯಾರಾದರೂ ವಾಸ ಮಾಡೋನು ರಾತ್ರಿ ಹೆದರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಸರ್. ಒಬ್ಬರು ಹೋಗ್ಲಿಕ್ಕೆ ಆಗ್ತಿಲ್ಲ. ಸರ್ಕಾರಕ್ಕೆ ನನ್ನ ಒತ್ತಾಯ ಇದೆ, ಈಗ ಪುನರ್ವಸತಿ ಬಗ್ಗೆ ಈಗಲೇ ಯೋಚನೆ ಮಾಡಿ. ಇನ್ನು ಎಷ್ಟು ಜನ ಅದು ಸಾವನ್ನು ಕಾಯ್ತಾ ಇದ್ದೀರಿ, ಎಷ್ಟು ಜನರ ಪ್ರಾಣಹಾನಿ ಆಗಬೇಕಂತ ಯೋಚನೆ ಮಾಡ್ತಾ ಇದ್ದೀರಿ, ಎಷ್ಟು ಜನ ನಿರ್ಗತಿಕರಾಗಬೇಕಂತ ಯೋಚನೆ ಮಾಡಿ. ನಿನ್ನೆ ಒಂದು ಮನೆಗೆ ಹೋದೆ, ಹರೀಶನ ಮನೆಗೆ. ಎರಡು ಹೆಣ್ಮಕ್ಳು, ಒಬ್ಳಿಗೆ ಹಾರ್ಟ್ ಪೇಷಂಟು, ಇನ್ನೊಬ್ಳಿಗೆ PUC ಮಾಡ್ತಾ ಇದ್ದಾಳೆ. ಆ ಮನೆ ಅನ್ನುವಂಥದ್ದು ನನ್ನ ಅಂದಾಜು ದುಸ್ಥಿತಿ ಅನಾದಿ ಕಾಲ ಇದಕ್ಕಾಗ್ಬಿಟ್ಟಿದೆ. ಕಣ್ಣಿಲ್ವಾ? ನೀವು ಒಂದು ದೊಡ್ಡ ಸ್ಟ್ರೈಕ್ ಮಾಡಿಕೊಳ್ಳೆ, ಕಾನೂನಲ್ಲೇ ಇರುವಂಥ 20 ಲಕ್ಷ ಕೊಡಲಿಕ್ಕೆ ಇಷ್ಟೆಲ್ಲ ಡ್ರಾಮಾ ಯಾತಕ್ಕೆ ಬೇಕು? ಇಷ್ಟೆಲ್ಲ ಡಾಂಬಾಚಾರ ಯಾರಿಗೆ ಬೇಕು? ಇವರೆಲ್ಲ ಅವಶ್ಯಕತೆ ಇಲ್ಲ. ನಾನು ಈಗಲಾದರೂ ಹೇಳ್ತೇನೆ, ಅಲ್ಲೇ ಪುನರ್ವಸತಿ ಮಾಡಿ. ಪುನರ್ವಸತಿ ಮಾಡಿ ಏನು ಮಾಡಿ ಅಂತ ಕೇಳ್ತಾ ಇದ್ದೇನೆ ಅಂದರೆ, ಅಲ್ಲಿರುವಂಥ ಏನು ಈಗ ಪುನರ್ವಸತಿಗೆ ಕಾಯ್ತಾ ಇದ್ದಾರಲ್ಲ 538 ಕುಟುಂಬ, ಅವರಿಗೆ ಇವತ್ತಿನ ದರ ಫಿಕ್ಸ್ ಮಾಡಿ, ಫಿಕ್ಸ್ ಮಾಡಿ ಹೇಳಿ ಇಷ್ಟು ದಿನದೊಳಗೆ ನಾವು ಕೊಡ್ತೀವಿ ಅಂತ ಹೇಳಿ. ದರ ಫಿಕ್ಸ್ ಮಾಡೋದು 2005ರಲ್ಲಿ, 2025ರಲ್ಲಿ ಅದನ್ನು 40 ಜನರ ಲೀಸ್ಟ್ ಮಾಡಿ ಇನ್ನು ಅವರಿಗೆ ದುಡ್ಡು ಬಂದಾಗ ಕೊಡ್ತಾರಂತೆ. ಟೋಟ್ಲಿ ನಾನು ಹೇಳ್ತಿರೋದು ವ್ಯವಸ್ಥಿತವಾದ ಒಂದು ಈ ರೈತರನ್ನ ಕೊಲೆ ಮಾಡುವಂಥ ವ್ಯವಸ್ಥೆ ಕಾಣ್ತಾ ಇದೆ. ನಾನು ಇದ್ರ ವಿರುದ್ಧ, ಸರ್ಕಾರದ ಈ ಕಾನೂನು, ಸರ್ಕಾರದ ರೀತಿ ನೀತಿಗಳ ವಿರುದ್ಧ ನಾನು ಭಾಳ ಬೇಜಾರಾಗಿದ್ದೀನಿ. ನಾನು ಈ ಧಿಕ್ಕಾರ ಇರಲಿ ಅಂತ ಹೇಳ್ತೇನೆ. ಯಾರ್ಯಾರನ್ನ ಆ ದುಡ್ಡನ್ನು ಹಳೆ 2005 ಕೊಡೋದಕ್ಕೆ ಒಪ್ಪೋದಿಲ್ಲ, ಕೂಡಲೇ ಪುನರ್ವಸತಿ. ಇವತ್ತೇನೋ ಜಾರ್ಜ್ ಬರ್ತಾರೆ ಅಂತ ಕೇಳಿದ್ದೀನಿ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಬಂದು ಕಣ್ಣೊರ್ಸ್ದಾಗೆ ಮಾಡಿ ಪ್ರತಿಯೊಬ್ಬ ಸತ್ತಾಗ ಅಯ್ಯೋ ನಾವು ನಿಮಗೆ 20 ಲಕ್ಷ ಕೊಟ್ಟು, ಯಾರು ನೀವ್ಯಾರು ಕೊಡೋದಲ್ಲ, ಅದು ಕಾನೂನಲ್ಲಿದೆ. ಅದು ಈಗ ಕೊಡ್ತಿರೋ ದುಡ್ಡೆಲ್ಲ ಇದೆಯಲ್ಲ ಸರ್, ಯಾರು ಕೈಯಿಂದ ಏನು ದಾನ ಮಾಡೋದಲ್ಲ. ದಾನ ಮಾಡಿದಾಗೆ ಮಾಡಿ ದೊಡ್ಡ ಪ್ರಚಾರ ಮಾಡಿಕೊಂಡು ಜೈಕಾರ ಹಾಕೊಂಡು ಹೋಗ್ತಿದ್ದಾರೆ. ಇದು ಒಂದು ಅವಮಾನನೇ, ಇದು ಒಂದು ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ. ಆದ್ದರಿಂದ ಸರ್ಕಾರ ಈ ಕೂಡಲೇ ಯೋಚನೆ ಮಾಡಬೇಕು. ವಿಶೇಷವಾಗಿ ಇಲ್ಲಿನ ಶಾಸಕರು ದಯವಿಟ್ಟು ನೀವು ರೈತರಾಗಿ ಯೋಚನೆ ಮಾಡಿ, ಆ ಬಡವರ ಪರ ಯೋಚನೆ ಮಾಡಿ, ಅವ್ರಿಗೆ ಯಾವ ರೀತಿ ರಿಹ್ಯಾಬಿಲಿಟೇಷನ್ ಮಾಡ್ಬೇಕಂತ ಯೋಚನೆ ಮಾಡಿ. ಇಲ್ಲದೇ ಇದ್ದರೆ ಅಷ್ಟೂ ಜನನು ಇವತ್ತು ಯೋಚನೆ ಮಾಡಿದ್ದಾರೆ, ನಾವು ಬದುಕುದಾದ್ರೂ ಸಾಕು, ಬದುಕಿದ್ರೆ ಸಾಕು ಅಂತ ಯೋಚನೆ ಮಾಡಿದ್ದಾರೆ. ನಿನ್ನೆ ನಡೆದ ಘಟನೆ ಇಡೀ ನಮ್ಮ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆ ಅಂದರೆ ಒಂದೇ ದಿನ ಒಂದೇ ಗಂಟೆಯಲ್ಲಿ ಇಬ್ಬರನ್ನು ಸಾಯಿಸಿಬಿಟ್ಟಿದೆ.